ನಮಸ್ಕಾರ, Hai Gulbarga ಯೂಟ್ಯೂಬಿಗೆ ಸ್ವಾಗತ. ನಾನು ನಿಮ್ಮ ಸಂಗರಾಜ್ ವಾಲಿಕರ್. ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಮತ್ತು ನಿಮ್ಮ ಬಂಧು ಬಳಗಕ್ಕೆ ಶೇರ್ ಮಾಡಿ ಹಾಗೂ ಅವರಿಗೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ವರದಿ ನಿಮ್ಮದಾಗಿಸಿಕೊಳ್ಳಿ. ಬನ್ನಿ, ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಗೆ ಹೋಗೋಣ.
ಯಾವ ಮರ ಅದೇ ಶಶಿಕುಮಾರ್.
ನಿಮಗೆ ಗೊತ್ತಿರಲಿ, ಏಳು ಸುತ್ತಿನ ಕೋಟೆ ಅಂತ ಹೆಸರುವಾಸಿಯಾಗಿರುವ ಒಂದೇ ಒಂದು ಕೋಟೆ ಅಂದರೆ ಅದು ಚಿತ್ರದುರ್ಗದ ಕೋಟೆ. ಈಗಾಗಲೇ ಇಲ್ಲಿ ಎರಡು ಸುತ್ತಿನ ಕಲ್ಲು ಗೋಡೆಗಳನ್ನು ಒಡೆದು ಇಲ್ಲಿಯ ಜನ ಮನೆ ಕಟ್ಟಿಕೊಂಡು ಇಲ್ಲದ ಅಂಗಡಿ ಮಳಿಗೆಗಳು, ಕಾಣದ ದೇವಸ್ಥಾನಗಳು ನಿರ್ಮಿಸಿಕೊಂಡದ್ದಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ವಿಷ್ಣುವರ್ಧನರ ನಾಗರಹಾವು ಸಿನಿಮಾ ಇಲ್ಲಿ ಶೂಟಿಂಗ್ ಆಗದೇ ಇದ್ದಿದ್ದರೆ ಇಲ್ಲಿ ಅಂದರೆ ಏಳು ಸುತ್ತಿನ ಕೋಟೆಯ ತುಂಬ ಜನ, ಮನೆಗಳು, ಶಾಲೆಗಳು, ಅಂಗಡಿಗಳು ಹೀಗೆ ಹಲವಾರು ಬಗೆಯ ಜನ ಬಂದು ಕೋಟೆ ಕಾಣದಂತೆ ಮಾಡುತ್ತಿದ್ದರು ಅಂತ ಇಲ್ಲಿಯ ಜನ ಹೇಳುತ್ತಾರೆ. ಕೋಟೆಯ ಇತಿಹಾಸ. ಕೋಟೆಯ ಹೆಸರು ಚಿತ್ರದುರ್ಗದ ಅಂದರೆ ಚಿತ್ರ ಸದೃಶ ಕೋಟೆ. ಈ ಕೋಟೆಯು ಯುದ್ಧ ತಂತ್ರಕ್ಕೆ ಅನುಗುಣವಾಗಿ ನಿರ್ಮಿಸಿದೆ. ಕೋಟೆಯ ರಚನೆ, ವಿನ್ಯಾಸ ಮತ್ತು ತಂತ್ರಗಾರಿಕೆ ಚಿತ್ರದುರ್ಗದ ಪಾಳೆಯಗಾರರ ಶೌರ್ಯ ಪರಾಕ್ರಮಗಳ ಸಂಕೇತವಾಗಿದೆ. ಈ ಕೋಟೆ ಸಿಡಿಲಿಗೂ ಮಳೆಗೂ ಜಗ್ಗದ ಉಕ್ಕಿನ ಕೋಟೆ ಎಂಬ ಹೆಸರು ಪಡೆದಿದೆ. ಈ ನೆಲಕ್ಕೆ ಗಂಡು ಮೆಟ್ಟಿದ ನಾಡು ಅಂತಲೂ ಕರೆಯುತ್ತಾರೆ. ಈ ಕೋಟೆಯು ಕೌಟಿಲ್ಯ ಅರ್ಥಶಾಸ್ತ್ರದಲ್ಲಿ ಹೇಳುವಂತೆ ಗಿರಿದುರ್ಗ, ಜಲದುರ್ಗ ಮತ್ತು ವನದುರ್ಗದ ಲಕ್ಷಣಗಳಿರುವುದರಿಂದ ಇದು ವಿಸ್ಮಯಕಾರಿ ಸ್ಮಾರಕ. ಈ ಕೋಟೆಯಲ್ಲಿ ಹತ್ತೊಂಬತ್ತು ಅಗಸೆ ಬಾಗಿಲುಗಳು, ಮೂವತ್ತೆಂಟು ದಿಡ್ಡಿ ಬಾಗಿಲುಗಳು, ಮೂವತ್ತೈದು ಕಳ್ಳ ಕಿಂಡಿಗಳು, ನಾಲ್ಕು ಗುಪ್ತ ದ್ವಾರಗಳು. ಈ ಕೋಟೆಯ ಬೆಟ್ಟದ ಮೇಲೆ ಹದಿನಾಲ್ಕು ದೇವಾಲಯಗಳಿವೆ. ಮುರುಘಾಮಠ, ಒನಕೆ ಓಬವ್ವಳ ಕಿಂಡಿ, ಮದ್ದು ಬೀಸುವ ಕಲ್ಲುಗಳು, ಅರಮನೆ ಅವಶೇಷಗಳು, ಕಣಿವೆಗಳು, ಕಣಜಗಳು, ಎಣ್ಣೆ ಕೊಳಗಳು, ಗರಡಿ ಮನೆ, ಮದ್ದಿನ ಮನೆಗಳು, ನಲವತ್ತು ಅಡಿ ಎತ್ತರದ ಉಯ್ಯಾಲೆ ಕಂಬ, ಪಹರೆ ಗೃಹಗಳು, ಬಂದೂಕು ಕಿಂಡಿಗಳು, ವೀಕ್ಷಣಾ ಗೋಪುರಗಳು, ಬುರುಜು ಬತೇರಿಗಳು, ಸೈನಿಕ ಗೃಹಗಳು, ಪ್ರವಾಸಿಗರಿಗೆ ಸವಾಲೆನಿಸುವ ತುಪ್ಪದ ಕೊಳದ ಬತೇರಿ, ಬೆಟ್ಟ, ನೂರಾರು ಸ್ಮಾರಕಗಳು ಕೋಟೆಯಲ್ಲಿವೆ.
ಅದೇ ಎಣ್ಣೆ ಕೊಳ ಅದು ಒನಕೆ ಹೋಗಮ್ಮ ಎಣ್ಣೆ ಕೋಟೆ ಒಂದು
ಈ ಕೋಟೆಗೆ ಒಂದು ಗಾದೆ ಇದೆ, ಕೋಟೆ ನೋಡಲು ಬಹು ಸುಂದರ, ಕಾದಾಡಲು ಬಲು ಭಯಂಕರ.
ಹೋದರೆ ಒನಕೆ ಏಕನಾಥೇಶ್ವರ ದೇವಾಲಯ, ಸತ್ಯ ಸಿದ್ದೇಶ್ವರ ದೇವಾಲಯ ಅದ್ರ ಮೇಲೆ
ಈ ಗಾದೆ ಕೋಟೆಗೆ ತಕ್ಕದ್ದಾಗಿದೆ. ಚಿತ್ರದುರ್ಗದ ಕೋಟೆಯು ಬನವಾಸಿ ಕದಂಬರ ಕಾಲದಿಂದಲೇ ಅಸ್ತಿತ್ವದಲ್ಲಿದೆ. ಈ ಕೋಟೆಯು ಹೊಯ್ಸಳರು ಕ್ರಿಸ್ತಶಕ ಹನ್ನೊಂದರಿಂದ ಹದಿನಾಲ್ಕನೇ ಶತಮಾನದವರೆಗೆ, ನಂತರ ವಿಜಯನಗರದ ಅರಸರು ಕ್ರಿಸ್ತಶಕ ಹದಿಮೂ ಹದಿಮೂರು ನೂರದ ಮೂವತ್ತಾರು ಹದಿನೈದು ನೂರದ ಅರವತ್ತೈದು ನಿರ್ಮಿಸಿದರು.
ಒನಕೆ ಓಬವ್ವನ
ಮುಂದೆ ಕಾಮಗೇಟಿ ತಿಮ್ಮಣ್ಣ ನಾಯಕನು ಕ್ರಿಸ್ತಶಕ ಹದಿನೈದು ನೂರದ ಅರವತ್ತೆರಡರಲ್ಲಿ ಕೋಟೆಯನ್ನು ವಿಸ್ತರಿಸಿದನು. ಮದಕರಿ ನಾಯಕನೆಂದು ಪ್ರಸಿದ್ಧನಾಗಿರುವ ಓಬಣ್ಣ ನಾಯಕನು ವಿಜಯನಗರ ಸಾಮ್ರಾಜ್ಯದಿಂದ ಸ್ವಾತಂತ್ರ್ಯ ಘೋಷಿಸಿಕೊಂಡನು.
ಒಳಗಡೆ
ನಂತರ ಕೋಟೆಯು ತನ್ನ ವಶಕ್ಕೆ ತೆಗೆದುಕೊಂಡನು.
ಅದ
ಕ್ರಿಸ್ತಶಕ ಹದಿನಾರು ನೂರದ ಇಪ್ಪತ್ತರ ನಂತರದಲ್ಲಿ ಇವನ ವಂಶಸ್ಥರು ಚಿತ್ರದುರ್ಗವನ್ನು ಆಳಿದರು.
ರೆಸ್ಟ್ ಮಾಡ್ಬೋದು. ಅವರು.
ಕ್ರಿಸ್ತಶಕ ಹದಿನೇಳು ನೂರದ ಎಪ್ಪತ್ತೊಂಬತ್ತರಲ್ಲಿ ಈ ಕೋಟೆಯು ಹೈದರ್ ಅಲಿಯ ಕೈ ಸೇರಿತು. ಹೈದರ್ ಅಲಿಯ ನಂತರ ಆತನ ಮಗ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕೋಟೆಯ ಬಹುಭಾಗವನ್ನು ಮತ್ತಷ್ಟು ಭದ್ರಪಡಿಸಲಾಯಿತು.
ಕೋಟೆಯೊಳಗೆ ಸಂಪಿಗೆ ಸಿದ್ದೇಶ್ವರ, ಹಿಡಿಂಬೇಶ್ವರ, ಫಲ್ಗುಣೇಶ್ವರ, ಗೋಪಾಲಕೃಷ್ಣ, ಗಣೇಶ, ಆಂಜನೇಯ ಮತ್ತು ಏಕನಾಥೇಶ್ವರಿಯ ದೇವಾಲಯಗಳಿವೆ.
ಇದೇ ಕೋಟೆ ಈ ಕೋಟೆಯಿಂದ ಪೃಥ್ವಿರಾಜು ಅಲ್ಲಿ ಮೇಲ್ಗಡೆನೆ ಹತ್ತಾರೆ, ಅಲ್ಲಿ ಹತ್ತಿ ಇಲ್ಲಿ ಇಳೋದಾಗಿದೆ.
ಎಣ್ಣೆ ಕೊಳಗಳು ಮತ್ತು ಬೃಹತ್ ಬೀಸುವ ಕಲ್ಲುಗಳು, ಉಗ್ರಾಣ ಮತ್ತು ಮಣ್ಣಿನಿಂದಲೇ ಕಟ್ಟಿದ ಅರಮನೆಯ ಆಡಳಿತ ಕಚೇರಿ, ಮಳೆ ನೀರಿನ ಸಂಗ್ರಹಣೆಗಾಗಿ ಬಳಸಿದ ನೈಸರ್ಗಿಕ ಮತ್ತು ಮಾನವ ನಿರ್ಮಿತ ಕೊಳಗಳು ಇಲ್ಲಿವೆ.
ಆ ಕಡೆಯಿಂದ ಹತ್ತಿ ಈ ಕಡೆಯಿಂದ ಇಳೋಣ. ಎಷ್ಟು ಮಕ್ಕಳಿದ್ದಾರೆ.
ಇದು ಗರಡಿ ಮನೆಯ ವಿಶೇಷವೂ ಇದೆ. ಚಿತ್ರದುರ್ಗವು ಹಿಂದಿನಿಂದಲೂ ಗರಡಿ ಪರಂಪರೆಗೆ ಹೆಸರುವಾಸಿಯಾಗಿದೆ.
ಇದು ಕಾಣ್ತಾ ಇದ್ದಾರೆ.
ಇಂದಿಗೂ ಇಲ್ಲಿ ದೊಡ್ಡ ಗರಡಿ, ಸಣ್ಣ ಗರಡಿ, ಬುರುಜಿನ ಹಟ್ಟಿಯ ಗರಡಿ, ಹಗಲು ದಿವಾಟಿಗೆಯ ಗರಡಿ ಮೊದಲಾದ ಸುಪ್ರಸಿದ್ಧ ಗರಡಿಗಳಿವೆ. ಕ್ರಿಸ್ತಶಕ ಹದಿನೈದನೆಯ ಶತಮಾನಕ್ಕೆ ಹಿಂದೆ ಇದ್ದ ಗರಡಿಗಳ ಬಗ್ಗೆ ದಾಖಲೆಗಳು ಲಭ್ಯವಿಲ್ಲವಂತೆ.
ಏಕನಾಥೇಶ್ವರಿ ದೇವಾಲಯದ ಹೇಳ್ತಾ ಇದೆ.
ಆದರೆ ಏಕನಾಥೇಶ್ವರಿ ದೇವಾಲಯದ ಬಂಡೆಯೊಂದರ ಮೇಲೆ ಕೆತ್ತಲಾದ ಕ್ರಿಸ್ತಶಕ ಹದಿನೈದನೆಯ ಶತಮಾನದ ಶಾಸನವೊಂದರಲ್ಲಿ ಈ ದೇವಾಲಯದ ವಾಯವ್ಯದಲ್ಲಿರುವ ಗರಡಿ ಮನೆಯಾಗಿ ಬಳಸಲಾಗುತ್ತಿತ್ತು ಎಂದು ಹೇಳಲಾಗುತ್ತದೆ.
ಮತ್ತೆ ಈ ಗರಡಿ ಆಳಿದ ಗರಡಿ ಆಳದಾಗ ಬೇರೆ ಹಿಂದೂ ದೇವಾಲಯಗಳು ಹಿಂದೂ ವಿರೋಧಿಯಾಗಿ
ಟಂಕಸಾಲೆ ಅಂದರೆ ಮಣ್ಣಿನ ಗೋಡೆ.
ದೇವಸ್ಥಾನಗಳಿವೆ.
ಈ ಮಣ್ಣಿನ ಗೋಡೆ ಕಾಣುವ ಕಟ್ಟಡ ಇದು ಪಾಳೆಯಗಾರನ ಕಚೇರಿ ಎಂದು ಗುರುತಿಸಲಾಗುತ್ತದೆ.
ಒನಕೆ
ಇದೇ ಆವರಣದ ಒಂದು ಮೂಲೆಯಲ್ಲಿ ಮೂರು ಮೀಟರ್ ಉದ್ದಗಲವಿರುವ ಮಂಟಪವಿದೆ. ಆ ಮಂಟಪದ ಕೆಳಗೆ ಕಲ್ಲಿನಿಂದ ಕಟ್ಟಿದ ಇಪ್ಪತ್ನಾಲ್ಕು ಮೀಟರ್ನಷ್ಟು ಆಳವಿರುವ ನೆಲಮಾಳಿಗೆ ಇದೆ. ಇದರ ಒಳಗೆ ಇಳಿಯಲು ಮಂಟಪದ ನೆಲದಲ್ಲಿ ಕಿಂಡಿಯನ್ನು ಮಾಡಿದೆ. ಈ ನೆಲ ಮಾಳಿಗೆಯಲ್ಲಿ ನಾಣ್ಯಗಳನ್ನು ಗುಪ್ತವಾಗಿ ಸಂಗ್ರಹಿಸಿಡುತ್ತಿದ್ದ ತಿದ್ದುದಾಗಿ ಹೇಳಲಾಗುತ್ತದೆ. ಅಂದರೆ ಖಜಾನೆ ಇತ್ತು ಅಂತ ಅರ್ಥ. ಮುಂದೆ ಹೋದಂತೆ ಅಕ್ಕ ತಂಗಿಯರ ಹೊಂಡವಿದೆ. ನಾವು ಒಳಗೆ ಹೋಗುತ್ತಿದ್ದಂತೆ ಆಡಳಿತ ಕಚೇರಿಯ ಪಕ್ಕದ ದಾರಿಯಿಂದ ಹೋದಂತೆ ಒಂದು ಸಣ್ಣ ದಾರಿ ಸಿಗುತ್ತದೆ.
ಬೇಸಿಗೆ ಒಳಗೂ
ಆ ದಾರಿಯೊಂದರ ಬೇರ್ಪಟ್ಟಿರುವ ಅಕ್ಕ ತಂಗಿಯರ ಹೊಂಡಗಳಲ್ಲಿ ಪೂರ್ವಕ್ಕೆ ಅಕ್ಕನ ಹೊಂಡ, ಪಶ್ಚಿಮಕ್ಕೆ ಇರುವುದು ತಂಗಿಯ ಹೊಂಡ.
ಇದು ಚೆನ್ನಾಗಿ ಹದ ಮಾಡ್ತಾರೆ. ಹದ ಮಾಡಿ ಹದ ಮಾಡ್ಕೊಂಡು ಈ ಮಣ್ಣನ್ನು ಗೋಡೆ
ಈ ಅಕ್ಕ ತಂಗಿಯರ ಹೊಂಡಗಳು ತುರು ಓಬಯ್ಯನ ಮಗ ಗವಿ ಓಬಯ್ಯನು ಮಾಡಿಸಿದುದಾಗಿ ಶಾಸನವೊಂದು ಉಲ್ಲೇಖಿಸುತ್ತದೆ.
ಈಗ ಒನಕೆ ಓಬವ್ವನ ಕಿಂಡಿ ಕಡೆ ಹೋಗೋಣ. ಬಿಟ್ರು.
ತಳಬಂಡೆಯನ್ನು ಕೊರೆದು ಈ ಹೊಂಡಗಳನ್ನು ನಿರ್ಮಿಸಲಾಗಿದೆ. ಇಲ್ಲಿಂದ ಸುಮಾರು ಎರಡು ನೂರು ಮೀಟರ್ ದೂರದಲ್ಲಿ ಇದಕ್ಕಿಂತ ಎತ್ತರದಲ್ಲಿರುವ ಗೋಪಾಲಸ್ವಾಮಿ ಹೊಂಡವು ತುಂಬಿದಾಗ ಅದರ ನೀರು ಹರಿದು ಬಂದು ತಗ್ಗಿನಲ್ಲಿರುವ ಈ ಜೋಡಿ ಹೊಂಡಗಳನ್ನು ಸೇರುತ್ತದೆ.
ಓಬವ್ವನ ತಂಗಿಯರ ಹೊಂಡ,
ಸುಮಾರು ಒಂಬತ್ತು ಮೀಟರ್ ಉದ್ದಗಲವಿರುವ ಅಕ್ಕನ ಹೊಂಡವು ಮೊದಲಿಗೆ ತುಂಬುತ್ತದೆ.
ಅಕ್ಕ ತಂಗಿಯರ ಹೊಂಡ.
ಇದರಿಂದ ಸಣ್ಣ ಕಾಲುವೆ ಮೂಲಕವಾಗಿ ನೀರು ತಂಗಿಯ ಹೊಂಡಕ್ಕೆ ಹರಿಯುತ್ತದೆ.
ಕಡೆ ಕಮಲ
ಈ ಎರಡೂ ಹೊಂಡಗಳು ತುಂಬ ತುಂಬಿದ ಮೇಲೆ ಇಲ್ಲಿನ ನೀರು ಉಳಿದ ಹೊಂಡಗಳನ್ನು ಸೇರುತ್ತದೆ.
ಎಲ್ಲ ಇದಾವೆ. ಅಕ್ಕ ತಂಗಿಯರ ಹೊಂಡ
ಸ್ವಲ್ಪ ಅಲ್ಲಿ ಮುಂದೆ ನೋಡಿ, ಹೊಂಡಗಳೆಲ್ಲ ಕಾಣುತ್ತವೆ.
ಕಿಂಡಿ ಅಲ್ಲಿ ಬರ್ಲಕತ್ತಾರ.
ಹೊಂಡಗಳ ಮಧ್ಯದಲ್ಲಿರ್ತಕ್ಕಂಥ ದೇವಸ್ಥಾನಗಳೂ ಇವೆ, ಸಣ್ಣ ಸಣ್ಣ ದೇವಸ್ಥಾನಗಳಿವೆ.
ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ.
ಇಲ್ಲಿಂದ ಜನ ನೋಡುತ್ತಾ ಇರೋದು ಹೊಂಡಗಳನ್ನು, ಅಕ್ಕ ತಂಗಿಯರ ಹೊಂಡಕ್ಕೆ.
ಒನಕೆ ಒನಕೆ ಓಬವ್ವನ ಸ್ವಾಮಿ ಹೊಂಡ.
ಈಗ ಈ ಹೊಂಡಗಳನ್ನು ನೋಡುತ್ತಾ ಮುಂದೆ ಸಾಗುತ್ತಾ ಹೋದರೆ ಈ ಹೊಂಡಗಳಲ್ಲಿ ಇನ್ನು ಕಮಲದ ಹೂವಿನ ಹೂವುಗಳೂ ಇವೆ.
ಮೊದಲು ದೇವ ದೇವಸ್ಥಾನ ಗೋಪಾಲ ಸ್ವಾಮಿ
ಆ ದೇವಸ್ಥಾನಗಳ ಜೊತೆ ಕಮಲದ ಹುಂಡು ಹೂವುಗಳನ್ನು ನೋಡಬಹುದು.
ಗೋಪಾಲ ಸ್ವಾಮಿ ಈ ಕಡೆ
ಮುಂದೆ ಹೋಗುತ್ತಿದ್ದಂತೆ ಆ ಕಡೆ ನೋಡಿ, ಅಲ್ಲಿ ಹೋಗುತ್ತಿದ್ದಂತೆ ಅಲ್ಲಿ ಒನಕೆ ಓಬವ್ವ, ಒನಕೆ ಓಬವ್ವಳ ಕಥೆಯೂ ನಾವು ಇಲ್ಲಿ ನೋಡಬಹುದು.
ಓಬವ್ವನ ಕಿಂಡಿ ಇದೆ. ಆ ಕಡೆ ಹೋಗೋಣ.
ಒನಕೆ ಓಬವ್ವ ಅಂದರೆ ಸಾಕು, ಈ ಚಿತ್ರದುರ್ಗ ಕತೆಗೆ ಕ ಕೋಟೆಗೆ ಒಂದು ಮೆರುಗು ತಂದಂತೆ. ಒನಕೆ ಓಬವ್ವಳ ಕಥೆಯು ನಾವು ಚಿಕ್ಕವರಿದ್ದಾಗ ಪಠ್ಯ ಪುಸ್ತಕದಲ್ಲಿ ಓದಿದ್ದೇವೆ. ಒನಕೆ ಓಬವ್ವಳ ವೀರಗಾಥೆಯು ಚಿತ್ರದುರ್ಗದ ಕೋಟೆಯಷ್ಟೇ ಪ್ರಸಿದ್ಧವಾಗಿದೆ. ಅವಳು ಹೈದರಲಿಯ ಸೈನಿಕರೊಡನೆ ಹೋರಾಡಿದ ಕ್ರಿಸ್ತಶಕ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ವೀರ ವನಿತೆ ಎನಿಸಿಕೊಂಡವಳು. ತನ್ನ ಒನಕೆಯಿಂದಲೇ ಹಲವಾರು ಶತ್ರು ಸೈನಿಕರನ್ನು ಸದೆಬಡಿದು ಕೊಂದು ಕೊನೆಗೆ ದುರ್ಗದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದ ಧೀರ ಮಹಿಳೆ ಓಬವ್ವ. ಹಂಚಿನ ಬಾಗಿಲಿನ ಬಳಿಯಿರುವ ಕಿಂಡಿಯ ಮೂಲಕ ಹೈದರಲಿಯ ಸೈನಿಕರು ಕೋಟೆಯ ಒಳಗೆ ಪ್ರವೇಶಿಸಲು ಮುಂದಾದಾಗ ಇದನ್ನರಿತ ಓಬವ್ವಳು ಈ ಕಿಂಡಿಯ ಬಳಿ ನಿಂತು ಶತ್ರು ದಳದ ಅನೇಕ ಮಂದಿಯ ಪ್ರಾಣ ಹರಣ ಮಾಡಿದಳು.
ಒನಕೆ ಒಬ್ಬ ಇಳಿಬೇಕು.
ಈ ಕಿಂಡಿಯು ಒನಕೆ ಓಬವ್ವನ ಕಿಂಡಿ ಎಂದೇ ಖ್ಯಾತಿ ಪಡೆದಿದೆ.
ಒನಕೆ ಓಬವ್ವನ ಕಿಂಡಿ ಅಲ್ಲಿ ನೋಡಿ, ಮುಂದೆ ಹೋಗ್ತಾ ಇಲ್ಲೊಂದು ದೇವಸ್ಥಾನ ಇದೆ.
ಓಬವ್ವ ತನ್ನ ಪ್ರಾಣದ ಹಂಗೂ ತೊರೆದು ದುರ್ಗವನ್ನು ಕಾಪಾಡಿದ ಛಲವಾದಿಯ ಛಲಗಾರ್ತಿ ಎಂದೇ ಹೇಳಬಹುದು.
ಇದೊಂದು ಇಲ್ಲೊಂದು ದೇವಸ್ಥಾನ ಇದೆ. ಒನಕೆ ಓಬವ್ವನ ಕಡೆ ಹೋಗಿ ಕಿಂಡಿ ಕಡೆ ಹೋಗ್ತಕ್ಕಂಥದ್ದು.
ಅವಳ ಗಂಡ ಕಳ್ಳದ ಕಳ್ಳದಾರಿಯಿಂದ ವಿರೋಧಿಗಳು ಒಳಗೆ ಪ್ರವೇಶಿಸಿದರೆ ಆತ ಸೈನಿಕರ ಎಚ್ಚರಿಕೆಗಾಗಿ ಆತ ಕೊಂಬನ್ನು ಊದುತ್ತಿದ್ದ.
ಈ ಕಡೆ ತಂಗುದಾಣ ಬಂದಾಗ ಯಾರಾದರೂ ಕುತ್ಕೊಳ್ಳೋಕೆ ತಂಗುದಾಣ ಇದೆ ನೋಡ್ರಿ ಅಲ್ಲಿ. ಈ ಕಡೆನೇ ಒನಕೆ ಓಬವ್ವನ ಕಿಂಡಿ. ಇದು ದೇವಸ್ಥಾನ, ಇದು ಯಾವುದೋ ದೇವಸ್ಥಾನ ಇದೆ, ಚಿಕ್ಕದಿದೆ.
ಆ ಕೊಂಬಿನ ಧ್ವನಿ ಹೊರಬಂದ ತಕ್ಷಣ ಸೈನಿಕರು ಜಾಗೃತರಾಗಿ ವಿರೋಧಿಗಳನ್ನು ಹೊಡೆದೋಡಿಸುತ್ತಿದ್ದರು. ಅವತ್ತು ಗಂಡ ಊಟಕ್ಕೆ ಹೋದ ಸಮಯದಲ್ಲಿ ಓಬವ್ವ ಗಂಡನಿಗೆ ನೀರು ತರಲು ಹೋದಾಗ ಅವಳ ಕಣ್ಣಿಗೆ ಬಿದ್ದವರೇ ಈ ಸೈನಿಕರು. ಶತ್ರು ಸೈನಿಕರು, ಹೈದರಲಿಯ ಸೈನಿಕರು. ಆ ಸೈನಿಕರನ್ನು ತಾನೊಬ್ಬಳೇ ನಿಂತು ತನ್ನ ಒನಕೆಯಿಂದ ಹತ್ಯೆ ಮಾಡಿ ಹೆಣಗಳ ರಾಶಿಯನ್ನು ಹಾಕಿದ್ದಳು. ಅಂತಹ ದೇಶಪ್ರೇಮಿ ಓಬವ್ವಳನ್ನು ಚಿತ್ರದುರ್ಗದ ಕೋಟೆಯಷ್ಟೇ ಓಬವ್ವಳ ಕಿಂಡಿಯನ್ನು ನೋಡಲು ಜನ ಹರಿದು ಬರುತ್ತಾರೆ. ಕೋಟೆಯ ಒಳಗೆ ಹೋಗುತ್ತಿದ್ದಂತೆ ಪ್ರವಾಸಿಗರು ಓಬವ್ವಳ ಕಿಂಡಿ ಯಾವ ಕಡೆ ಇದೆ ಅನ್ನೋ ಪ್ರಶ್ನೆ ಜನರಲ್ಲಿ ಬರುತ್ತದೆ. ಇವತ್ತಿಗೂ ಓಬವ್ವಳ ಕಿಂಡಿ ಅನ್ನೋದು ಅಜರಾಮರವಾಗಿ ಉಳಿದಿದೆ. ಇತ್ತಿತ್ತಲಾಗಿ ಈ ಕೋಟೆಗೆ ಜನ ರಾಜು ಅಲಿಯಾಸ್ ಕೋತಿರಾಜ್ ಇಡೀ ಕೋಟೆಯ ಪ್ರತಿ ಗೋಡೆಯನ್ನು ಹತ್ತಿ ಇಳಿಯುತ್ತಾನೆ. ತನ್ನ ಜೀವದ ಹಂಗೂ ಇಲ್ಲದೆ ಕೋಟೆ ಹತ್ತುತ್ತಾನೆ. ಆತ ಸುಮಾರು ಐವತ್ತು ಮಕ್ಕಳನ್ನು ದತ್ತು ಪಡೆದು ಇಂತಹ ಸಾಧನೆಗೆ ಮಾರ್ಗದರ್ಶಿಯಾಗುತ್ತಿದ್ದಾನೆ. ಅವತ್ತು ನಾಗರಹಾವಿನ ಸಿನಿಮಾದಿಂದ ಹೊರಬಂದ ಕೋಟೆ ಇವತ್ತು ಕೋತಿರಾಜನೆಡೆಗೆ ನೋಡಲು ಬರುತ್ತಿದ್ದಾರೆ. ಜನ ಹರಿದು ಬರುತ್ತಿರುವುದು ಅಷ್ಟೇ ಸತ್ಯ. ಇಲ್ಲಿ ಒನಕೆ ಓಬವ್ವಳ ಇತಿಹಾಸ, ಹೈದರಲಿಯ ಕಳ್ಳತನದಿಂದ ಬರುತ್ತಿದ್ದ ಸೈನ್ಯದ ಇತಿಹಾಸ, ಮದಕರಿ ನಾಯಕನ ಸಾಧನೆ, ಹೀಗೆ ಅವತ್ತು ನಾಗರಹಾವು ಸಿನಿಮಾದಿಂದ ಕೋಟೆಯ ಇತಿಹಾಸ ನಾವು ಅರಿತುಕೊಳ್ಳಬೇಕಾಯಿತು ಅಂತ ಈ ಪ್ರವಾಸಿಗರು ಹೇಳುತ್ತಾರೆ. ಇವತ್ತು ಕೋತಿರಾಜು ಎಲ್ಲಿ ಅಂತಲೂ ಹುಡುಕುತ್ತಾರೆ. ಒನಕೆ ಓಬವ್ವಳ ಕಿಂಡಿಯಿಂದ ಜನ ಹೊರಬರುತ್ತಿರುವುದು ನಾವು ನೋಡಬಹುದು. ಇವತ್ತು ಒನಕೆ ಓಬವ್ವ ಒನಕೆ ಹಿಡಿದು ಯುದ್ಧ ನಿಂತರೆ ಇಡೀ ದೇಶ ಇವಳನ್ನು ನೋಡುತ್ತದೆ ಅನ್ನೋ ಮಾತು ಅಷ್ಟೇ ಸತ್ಯ. ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ನಮಸ್ಕಾರ.